ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೇನೆ ವೀಕ್ಷಕರೇ, ಶತ್ರು ಮರಣ ತಂತ್ರ. ಈ ಮಂತ್ರ ಹೇಳುವಾಗಲೇ ನಿಮ್ಮ ಶತ್ರು ನಾಶವಾಗುತ್ತಾನೆ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಬಿಳಿ ಹಾಳೆ, ಬಿಳಿ ಹಾಳೆ ಮೇಲೆ ನಿಮ್ಮ ಶತ್ರು ಹೆಸರು ಮತ್ತು ಒಂದು ಮಂತ್ರ ಹೇಳಬೇಕು. ಮಂತ್ರ ಹೇಳಬೇಕು ಮತ್ತು ಬಿಳಿ ಹಾಳೆ ಮೇಲೆ ಮಂತ್ರ ಬರೀಬೇಕು. ಬರೆದ್ಬಿಟ್ಟು ನಿಮ್ಮ ಮನೆ ಹಿಂದ್ಗಡೆ ಅಥವಾ ಮುಂದ್ಗಡೆ ಬೆಂಕಿ ಹಚ್ಚಬೇಕು. ಹಚ್ಚಿಬಿಟ್ಟು ಆ ಶತ್ರುವ ಹೆಸರು ಮತ್ತು ಶತ್ರು ಕೆ ಹೆಸರು ಕೆಳಗಡೆ ಒಂದು ಮಂತ್ರ ಮಂತ್ರ ಬರೀಬೇಕು. ಬರೆದ್ಬಿಟ್ಟು ಆ ಒಂದು ಬೆಂಕಿಯಲ್ಲಿ ಎಸೆದ ಸಾ ಎಸೆದ ವೀಕ್ಷಕರೇ, ಕೇವಲ ನಿಮಗೆ ನಿಮ್ಮ ಶತ್ರು ನಿಮಗೆ ಯಾವತ್ತೂ ಮಾತಾಡಲ್ಲ, ನೋಡಲ್ಲ, ನಿಮಗೆ ಹೊಡೆಯಲ್ಲ, ಬಡಿಯಲ್ಲ, ಒಟ್ಟಿಗೆ ನಿಮ್ಮ ಜೊತೆ ಜಗಳನೇ ಆಡಲ್ಲ. ನೀವು ಎದರ ಎದರ ಬೆದರಿ ಬಂದರೂ ಅವ್ರು ನಿಮಗೆ ಯಾರಂತ ಗುರುತೇ ಇಡಲ್ಲ ವೀಕ್ಷಕರೇ. ಹೌದಾ? ಏನಪ್ಪ ವೀಕ್ಷಕರೇ, ಹೇಗೆ ಮಾಡ್ಬೇಕಂತ ಹೇಳ, ಬಿಳಿ ಹಾಳೆ, ಬಿಳಿ ಹಾಳೆ ಮೇಲೆ ಬಿಳಿ ಹಾಳೆ ಮೇಲೆ ಶತ್ರು ಹೆಸರು. ಹಾಂ, ಆ ಮಂತ್ರ ಏನಪ್ಪ ಅಂದರೆ ಓಂ ಶತ್ರೀಕರಣ ವಶಂ, ಓಂ ಮಹಾ ಶತ್ರುವಶಂ, ಓಂ ನಾಗಮಂಡಲೇ ಶತ್ರು ಸಂಹಾರಂ ಪಟ್ ಸ್ವಹ. ಈ ಮಂತ್ರ ನೀವು ಅದರ ಮೇಲೆ ಬರಬೇಕು. ಹಾಗೆಯೇ ಆ ಬೆಂಕಿಯಲ್ಲಿ ಹಾಕುವಾಗ ನೀವು ಇಪ್ಪತ್ತೊಂದು ಬಾರಿ ಮಂತ್ರ ಹೇಳಬೇಕು. ನಾ ಹೇಳಿದ ಮಂತ್ರ, ಆ ಮಂತ್ರ ನೀವು ಹೇಳಬೇಕು. ಇಪ್ಪತ್ತೊಂದು ಬಾರಿ ಹೇಳಿದರೆ ಆ ಒಂದು ಶತ್ರು ಆಗಿರ್ಬೋದು, ಇಲ್ಲ ವ್ಯಕ್ತಿ ಆಗಿರ್ಬೋದು ವೀಕ್ಷಕರೇ, ನಿಮಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸರ್ವನಾಶ ಆಗ್ತಾರೆ. ನಿಮ್ಮೊಟ್ಟಿಗೆ ಇರಲ್ಲ, ನಿಮಗೆ ಕಾಡಲ್ಲ, ಹೊಡೆಯಲ್ಲ, ಬಡಿಯಲ್ಲ, ಮಾತಾಡಲ್ಲ. ನಿಮ್ಮ ಪಾಡಿಗೆ ನೀವು ಇರ್ತೀರ, ಅವ್ರ ಪಾಡಿಗೆ ಅವ್ರು ಇರ್ತಾರೆ ವೀಕ್ಷಕರೇ. ಹೌದಾ? ಒಂದು ಸುಲಭವಾದ ತಂತ್ರ. ನೀವು ಕೂಡ ಮನೆಯಲ್ಲಿ ಆಗಿರ್ಬೋದು, ಇಲ್ಲ ನಿಮ್ಮ ಮನೆ ಮೇಲೆ ಮಾಡಿದರೆ ಒಳ್ಳೆಯದಾಗ ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನೀವು ಇದೊಂದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಕೆಂಪು ಬಟ್ಟೆ ಮತ್ತು ಕೆಂಪು ಬಟ್ಟೆ, ಕೆಂಪು ಅಂಗಿ ಮತ್ತು ಬಿಳಿ ಪ್ಯಾಂಟ್ ಧರಿಸಬೇಕು. ಮತ್ತು ಹಣೆಗೆ ಇದು ಹಾಕೋಬೇಕು, ಕುಂಕುಮ ಹಾಕೋಬೇಕು ಅಷ್ಟೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಎಲ್ಲಿ ಮಾಡ್ಬೇಕಂತ ಹೇಳ, ಇದೊಂದು ಕೆಲಸ ಬುಧವಾರ ರಾತ್ರಿ ಹತ್ತು ಗಂಟೆ ಇಲ್ಲ ಹನ್ನೊಂದು ಹನ್ನೊಂದು ಗಂಟೆ ಶುರು ಮಾಡಬೇಕು. ಬುಧವಾರ ರಾತ್ರಿ ಹತ್ತು ಗಂಟೆ ಇಲ್ಲ ಹನ್ನೊಂದುವರೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ, ಇದು mobile number eight seven nine two one seven two one double seven. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಗಂಡ ಹೆಂಡತಿ, ಹೌದಾ, ಅತ್ಯಾಚಾರ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿ ಆದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ?
ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.